ನಮಸ್ಕಾರ, ನಾನು Anjan nagendra. ಎಲ್ಲೋ ಜೋಗಪ್ಪ ನಿನ್ನರಮನೆ ಅಂದ್ರೆ ಹೆಸರು ಕೇಳಿದ ತಕ್ಷಣ ನಿಮಗೆ ಎಲ್ಲಿ ಜರ್ನಿ ಅಂತ ಅನ್ಸುತ್ತೆ. ಎಸ್, ಅಫ್ಕೋರ್ಸ್ ಜರ್ನಿನೇ ಇದು. ಇಡೀ ಅಂದ್ರೆ ನಾವು karnataka ದಿಂದ ಹೊರಟು Himalaya ತನಕ ನಿಮ್ಗೊಂದು ಒಳ್ಳೆ ಜರ್ನಿ ಮಾಡಿಸ್ತೀನಿ, ಅರ್ಧ ಭಾರತನ ತೋರಿಸ್ತೀನಿ. ಅದ್ರ ಜೊತೆಗೆ ಅಲ್ಲಿರುವ ಒಂದಷ್ಟು ಕಲ್ಚರ್ಗಳು, ಅಲ್ಲಿರುವ ಜನಗಳ ವೈಶಿಷ್ಟ್ಯತೆಗಳು, ಅಲ್ಲಿರುವ ಅಂದ್ರೆ ಸೊಗಡಿನ ನೇಟಿವಿಟಿಗಳನ್ನ ನಾವು ನಿಮಗೆ 2 ಅವರಲ್ಲಿ ನೀವು ಕೊಡುವಂಥ 120ರಿಂದ 150 ರೂಪಾಯಿ ದುಡ್ಡಲ್ಲಿ. ಸೊ ನೀವು ಇದನ್ನ ನೀವು ಎಕ್ಸ್ಪ್ಲೋರ್ ಮಾಡಬೇಕು ಅಂತಂದ್ರೆ ಅದಕ್ಕೊಂದು ಪ್ಲಾನಿಂಗ್ ಆಗಬೇಕು, ಅದಕ್ಕೊಂದಷ್ಟು ತಿಂಗಳುಗಳು ಹೋಗುತ್ತೆ, ಒಂದಷ್ಟು ದಿನ, ಒಂದಷ್ಟು 50ರಿಂದ ಲಕ್ಷಗಟ್ಟಲೆ ಖರ್ಚಾಗುತ್ತೆ. ಅದನ್ನ ನಾವು 2 ಅವರಲ್ಲಿ ನಿಮಗೆ 120 ರೂಪಾಯಲ್ಲಿ ಅಥವಾ 150 ರೂಪಾಯಲ್ಲಿ ತೋರಿಸ್ತಿದೀವಿ. ಇದೇ 21ಕ್ಕೆ ಎಲ್ಲೋ ಜೋಗಪ್ಪ ನಿನ್ನರಮನೆ ಚಿತ್ರಕ್ಕೆ ಬನ್ನಿ. ಬರೀ ಜರ್ನಿ ಆಗಲ್ಲ ಅದು, ಬರೀ ಯಾವುದೋ ರಸ್ತೆಗಳ ಜರ್ನಿ ಆಗಲ್ಲ, ಒಂದು ಎಮೋಷನಲ್ ಜರ್ನಿ ಇದೆ. ಸೊ ನೀವು ಅಪ್ಪ ಅಮ್ಮನ್ನ, ನಿಮ್ಮ ಸುತ್ತಮುತ್ತಲಿರೋ ನಿಮ್ಮ ರಿಲೇಟಿವ್ಸ್ನ ಅಥವಾ ಅಕ್ಕ ತಂಗಿರ್ನ, ನೀವೊಂದು ಈಗ ಓಡ್ತಾ ಇರೋ ಲೈಫಲ್ಲಿ ನಾವೆಲ್ಲ ಮರೆತು, ಅದನ್ನೆಲ್ಲ ಮರೆತು ನಮ್ಮ ಬರೀ ಕೆಲ್ಸಗಳ ಮಧ್ಯೆ ಓಡಾಡ್ತಿರ್ತೀವಿ. ಒಂದೇ ಒಂದು ದಿನ ನಿಮಗೆ theater ಗೆ ಬಂದು ನೋಡಿದಾಗ ಆ 2 ಅವರಲ್ಲಿ ಮತ್ತೆ ನಿಮ್ಮ ಇಡೀ ಫ್ಯಾಮಿಲಿ ಜೊತೆ ಕೂತು ನೋಡೋ ಅನುಭವ ಅಲ್ಲಿ ಸಿಗುತ್ತೆ. ಆ ಎಮೋಷನಲ್ ಜರ್ನಿ ಜೊತೆಗೆ ಭಾರತದ ಜರ್ನಿ ನಿಮಗೆ 21ಕ್ಕಾಗುತ್ತೆ. ಎಲ್ಲರೂ theater ಬನ್ನಿ, ಎಲ್ಲೋ ಜೋಗಪ್ಪ ನಿನ್ನ ಅರಮನೆನ 21ಕ್ಕೆ ನೋಡಿ ಹರಿಸಿ, ನಮ್ಮಂಥ ಕಲಾವಿದರನ್ನ ಬೆಳೆಸಿ.
ಎಲ್ಲೋ ಜೋಗಪ್ಪ ನಿನ್ನ ಅರಮನೆ.